ನಮಸ್ಕಾರ ರೀ ಎಲ್ಲರಿಗೂ. ಈ ಧಾನ್ಯದ ಹೆಸರು ಆಳ್ವಿ ಅಂತ ಹೇಳ್ರಿ. ಇದಕ್ಕೆ ಹಿಂದಿಯೊಳಗೆ ಅಲಿಮಾ ಅಂತಾನೂ ಅಂತಾರೆ ರೀ. ಉತ್ತರ ಕರ್ನಾಟಕ ಸೈಡ್ ಇದಕ್ಕೆ ಅಳಿವಿ ಅಂತ ಕರಿತೀವಿ ರೀ. ನಾವು ಬೆಳಗಿನ ಹೊತ್ತು ಥಂಡಿ ಜಾಸ್ತಿ ಇದ್ದಾಗ ಈ ಅಳವಿಯನ್ನು ಮಾಡ್ತೀವಿ ರೀ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೇದು ರೀ. ಇದು ಹೆಂಗೆ ಮಾಡೋದು, ಆಮೇಲೆ ಇದ್ರೊಳಗಿರುವಂಥ ಆರೋಗ್ಯದ ಗುಣಗಳು ಯಾವ್ಯಾವು ಅನ್ನೋದನ್ನು ತಿಳಿತಾ ಹೋಗೋಣ್ರಿ ಬರ್ರಿ. ನೋಡಿರಿ, ಇಲ್ಲಿ ನಾನು ಮೊದಲಿಗೆ ಒಂದೆರಡು ಗ್ಲಾಸ್ ಆಗುವಷ್ಟು ನೀರನ್ನು ಕುದಿಯೋಕೆ ಇಟ್ಟಿದ್ದೇನೆ ರೀ. ಇದು ಕುದ್ದ ನಂತರ ಈ ನೀರಿನೊಳಗೆ ಒಂದು 3 ಸ್ಪೂನ್ ಆಗುವಷ್ಟು ಅಳವಿಯನ್ನು ಹಾಕಾತೇನೆ ರೀ. ಅಳವಿಯನ್ನು ರಾತ್ರಿನ ನೀರಾಗ ನೆನೆ ಇಟ್ರೆ ಇದು ಬೆಳಗ್ಗೆ ಅನ್ನೋಷ್ಟಿಗೆ ನೆನೀತೈತೆ ರೀ. ನಾನು ರಾತ್ರಿ ನೆನೆ ಇಟ್ಟಿಲ್ಲ ಅನ್ನೋ ಕಾರಣಕ್ಕೆ ಬೆಳಿಗ್ಗೆನೇ ಒಂದೇ ಟೈಮಲ್ಲಿ ಹೆಂಗೆ ಮಾಡೋದು ಅಂತ ತೋರಿಸ್ಬೇಕಂತ ಹೇಳಿ ಇವಾಗ ಮಾಡಿ ತೋರ್ಸತ್ತೇನೆ ರೀ. ನೋಡಿರಿ, ಕುದಿಯುವಂಥ ನೀರೊಳಗೆ ಅಳವಿಯನ್ನು ಹಾಕೇನಿ ರೀ ಒಂದು 3 ಸ್ಪೂನ್ ಆಗುವಷ್ಟು. ಅದು ನೆನೆದ ನಂತರ ಉಬ್ಬುತ್ತಾವೆ ರೀ ಅವು. ಇವಾಗ ಇನ್ನೂ ಉಬ್ಬಿಲ್ಲ ರೀ, ಉಬ್ಬುತ್ತಾವ. ಅವಾಗ ಹೆಂಗಾಗಿರ್ತಾವೆ ಅನ್ನೋದನ್ನು ತೋರಿಸ್ತೇನೆ ರೀ. ಈ ಅಳವಿಗೆ ಇಂಗ್ಲೀಷ್ನಾಗ Garden cress seeds ಅಂತ ಕರೀತಾರೆ ರೀ. ನೋಡಿರಿ, ಕುದಿಯುವಂಥ ನೀರಾಗ ಅಳವಿನ ಹಾಕಿ ಒಂದು 15 ನಿಮಿಷ ನೆನೆಡೋಣ ರೀ. ನೆನೆ ಇಟ್ಟ ನಂತರ ಯಾವ ರೀತಿ ಬರುತ್ತೆ ಅನ್ನೋದನ್ನು ನೋಡೋಣ ರೀ. ನೈಟನ್ನು ಒಂದು ಬೌಲ್ನೊಳಗೆ ಹಾಕಿಟ್ಟಿದ್ರೆ ಇದನ್ನು ಬೈಲಿಕ್ಕೆ ಇಡ್ಬೋದು ರೀ. ನೋಡಿರಿ, ನೆನೆದ ನಂತರ ಈ ರೀತಿ ಬರ್ತದೆ ರೀ. ಕಾಳಿನ ಮೇಲ್ಗಡೆ ಅಲೋವೆರಾ ಥರ ಜೆಲ್ ಥರನೇ ಬರ್ತದೆ ರೀ ಇದು. ಹಾಗೆ ಬಂದ್ರೆ ನೆನೆದದ ಅಂತ ಅರ್ಥ ರೀ. ಇದಕ್ಕೆ ನಿಮ್ಗೆ ಸಕ್ರೆ ಕಡಿಮೆ ಬೇಕನ್ನೋರು ಕಡಿಮೆ ಹಾಕೋರಿ. ನಾನು ಅರ್ಧ ಕಪ್ ಒಳಗೆ ಅರ್ಧ ಹಾಕತ್ತೇನೆ ರೀ. ನೋಡಿರಿ, ಇವಾಗ ಸಕ್ರೆ ನೀರಂತೂ ಮೊದಲು ಹಾಕಿದ್ದು ರೀ ಅಳವಿಗೆ. ಬಿಸಿನೀರಿನಾಗನ ಅಳವಿನ ನೆನೆಯಕ್ಕೆ ಇಟ್ಟಿದ್ದು ರೀ. 2 ಗ್ಲಾಸ್ ಬಿಸಿನೀರು ತೊಗೊಂಡೀವಿ ರೀ. ಒಂದು 3 ಸ್ಪೂನ್ ಆಗುವಷ್ಟು ಅಳವಿ ಹಾಕ್ಯಾವ್ರಿ. ನೆನೆದ ನಂತರ ಈ ರೀತಿ ಆಗ್ಯಾವ್ರಿ. ಇದನ್ನು ಇವಾಗ ಒಲೆ ಮ್ಯಾಗ ಇಡೋಣ ರೀ. ಒಂದು 15 ನಿಮಿಷ ಇದು ಕುದಿಲ್ರಿ. ಅಷ್ಟೊತ್ತವರೆಗೂ ಇದ್ರೊಳಗಿರುವಂಥ ಆರೋಗ್ಯದ ಗುಣಗಳು ಯಾವ್ಯಾವ್ದು ಅನ್ನೋದನ್ನ ತಿಳ್ಕೊಂಡು ಬರ್ರಿ. ಇದ್ರೊಳಗೆ ಒಮೆಗಾ 3 ಫ್ಯಾಸಿಕ್ ಆಕ್ಸಿಡ್ ಇರ್ತೈತೆ ರೀ, ಮತ್ತು ವಿಟಮಿನ್ ಬಿ ಇರ್ತದೆ ರೀ, ಆಮೇಲೆ ವಿಟಮಿನ್ ಸಿ ರೀ, ವಿಟಮಿನ್ ಎ ಇರ್ತದೆ ರೀ, ವಿಟಮಿನ್ ಕೆ ಇರ್ತದೆ ರೀ. ಆಮೇಲೆ ರೀ ಇದ್ರೊಳಗೆ ಜಾಸ್ತಿ ಐರನ್ ದೊರಿತದೆ ರೀ ನಮ್ಗೆ. ಆದ್ದರಿಂದ ನಮ್ಮ ಸೈಡ್ ಇದನ್ನು ಬೆಳಗಿನ ಜಾವ ಮಾಡಿ ಕುಡಿತಾರೆ. ಇದರಿಂದ ಕಾಲು ನೋವು ಏನಾದರೂ ಪೇನ್ ಇದ್ರೆ ಕಡಿಮೆ ಆಗ್ತಾವೆ ರೀ. ಒಳಗೆ ಪೊಟ್ಯಾಷಿಯಮ್, ಮ್ಯಾಗ್ನೀಷಿಯಮ್ ಕೂಡ ಇರ್ತದೆ ರೀ. ಚಳಿಗಾಲದಾಗ ಇದನ್ನು ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೇದು ರೀ. ಒಳನೋವು ಇದ್ರೆ ಈ ರೀತಿ ಮಾಡಿ ಬೆಳಗಿನ ಜಾವ ಕುಡಿದ್ರೆ ಒಳನೋವು ಅದು ಕಡಿಮೆ ಆಗ್ತೈತೆ ರೀ. ನೋಡಿರಿ, ಇದು ಕುದೀತಾ ಇದೆ, ಎಷ್ಟು ಚೆನ್ನಾಗಿ ಆಗ್ಯದ ನೋಡಿರಿ ಇವಾಗ.
ಅಲೋವೆರಾ ಜೆಲ್ ಬರ್ತದಲ್ರಿ, ಆ ರೀತಿಯಾಗಿರ್ತದೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಹಾಲು ಹಾಕೊಂಡ್ರಿ, ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಇದಕ್ಕೆ ಹಾಲು ಹಾಕ್ತೀನಿ ರೀ. ಇದನ್ನು ನಮ್ಮ ಸೈಡ ಬಾಣಂತಿಯರಿಗೆ ಬೆಳಗಿನ ಟೈಮ್ ಕೊಡ್ತಾರೆ ರೀ. ಬಾಣಂತರಿಗೆ ಇದನ್ನು ಕೊಡೋದ್ರಿಂತ ಎದೆ ಹಾಲು ಜಾಸ್ತಿ ಆಕ್ಕಾವ್ರಿ. ಆಮೇಲೆ ಪೇನ ಕಡಿಮೆ ಆಕೈತಿ. ಡೆಲಿವರಿ ಆದ ನಂತರ ಕೆಲವೊಬ್ಬರಿಗೆ ಬೆನ್ನು ಅದು ಬರ್ತದೆ ರೀ. ಆದರೆ ಇದನ್ನು ನಾವು ಡೆಲಿವರಿ ಆದ ನಂತರ ಕುಡಿಯೋದ್ರಿಂತ ನಮಗೆ ಯಾವುದೇ ಬೆನ್ನು ಬರೋದಿಲ್ಲ ರೀ, ಕಾಲು ನೋವು ಬರೋದಿಲ್ಲ ರೀ, ಯಾವುದೇ ಒಳನೋವುಗಳು ಬರೋದಿಲ್ಲ ರೀ, ಜಾಯಿಂಟ್ ಪೇನ್ ಅಂತೂ ಬರೋದೇ ಇಲ್ಲ ರೀ. ಪ್ರತಿದಿನ ಚಹಾದ ಬದಲಿಗೆ ಇದನ್ನು ಕುಡಿಯೋದ್ರಿಂತ ರೀ ಗ್ಯಾಸ್ಟ್ರಿಕ ಎಸಿಡಿಟಿ ಕಡಿಮೆ ಆಕೈತೆ ರೀ. ಆಮೇಲೆ ಮಲಬದ್ಧತೆ ಕೂಡ ಕಡಿಮೆ ಆಕೈತೆ ರೀ. ನಾವು ಪ್ರತಿದಿನ ಈ ರೀತಿ ಮಾಡಿ ಕುಡಿಯೋದ್ರಿಂದ ರೀ ರಕ್ತ ಶುದ್ಧಿ ಕೂಡ ಆಗ್ತದೆ ರೀ. ಹೃದಯದ ಅನಾರೋಗ್ಯವನ್ನು ಇದು ನಿವಾರಣೆ ಮಾಡೋಕೆ ಅನುಕೂಲ ಮಾಡ್ತೈತೆ ರೀ. ಅಂದರೆ ಯಾವುದಾದ್ರೂ ಬ್ಲಾಕೇಜ್ ಇದ್ರೆ ಅದು ಓಪನ್ ಮಾಡ್ತೈತೆ ರೀ. ಇದರಲ್ಲಿರುವಂಥ ಉಷ್ಣ ಅಂಶ ಅವನ್ನ ಬ್ಲಾಕೇಜನ್ನು ರೀ ಓಪನ್ ಮಾಡೋಕೆ ಸಹಾಯ ಮಾಡ್ತೈತೆ ರೀ. ಇದ್ರೊಳಗಿರುವಂತಹ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಐತಲ್ರಿ, ಮನುಷ್ಯನೊಳಗಿರುವಂತಹ ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ತೈತೆ ರೀ. ನೋಡಿರಿ, ಹಾಲಿನ ಜೊತೆಗೆ ಸರಿಯಾಗಿ ಸಕ್ಕರೆ, ಹಾಲು, ಆಮೇಲೆ ಅಳವಿ ಸರಿಯಾಗಿ ಕುಡ್ಕೋ ಹಾಗೆ ಇನ್ನೊಂದು ಕುದಿಗಿಡೋಣ್ರಿ. ಇದು ಕುದ್ದ ನಂತರ ಇದಕ್ಕೊಂದು 2 ಸ್ಪೂನ್ ತುಪ್ಪ ಹಾಕೊಂಡ್ರಿ. ನೋಡಿರಿ, ಇವಾಗ ಒಂದಕ್ಕೊಂದು ಕೂಡ್ತಾ ಇದಾವೆ ರೀ. ಈ ರೀತಿ ಕುಡಿಯೋದ್ರಂತ್ರ ರೀ ಕಿಡ್ನಿ ಕೂಡ ಶುದ್ಧ ಆಕೈತೆ ರೀ. ಈ ರೀತಿ ಎಳವೆ ಮಾಡಿ ಕುಡಿಯೋದ್ರಿಂತ ರೀ ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಣದಲ್ಲಿಡ್ಬೋದು ರೀ. ಸಕ್ಕರೆ ಕಾಯಿಲೆದವರು ಸಕ್ಕರೆಯನ್ನು ಯೂಸ್ ಮಾಡೋಕೆ ಹೋಗಬೇಡ್ರಿ. ಆಮೇಲೆ ರಕ್ತದ ಒತ್ತಡವನ್ನು ಇದು ಕಡಿಮೆ ಮಾಡ್ತೈತೆ ರೀ. ಪ್ರತಿದಿನ ಈ ರೀತಿ ಬೆಳಗಿನ ಜಾವ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂತ ರೀ ನಮ್ಮ ದೇಹದಲ್ಲಿರುವಂಥ ನರಗಳೆಲ್ಲ ಗಟ್ಟಿ ಆಗ್ತಾವೆ ರೀ. ಆಮೇಲೆ ಬೆನ್ನು ಬರ್ತಿರ್ತೈತೆ ರೀ ಡಿಲಿವರಿ ಆದ ಟೈಮಲ್ಲಿ ಹೆಣ್ಮಕ್ಳಿಗೆ, ಆ ಬೆನ್ನು ಕೂಡ ಕಡಿಮೆ ಆಕೈತೆ ರೀ ಈ ರೀತಿ ಮಾಡಿ ಕುಡಿಯೋದ್ರಿಂತ. ಬೆಳಗಿನ ಜಾವ ಈ ರೀತಿ ಮಾಡಿ ಕುಡಿಯೋದ್ರಿಂದ ರೀ ಗರ್ಭ ಶಿಥಿಲತೆ ಆಕೈತೆ ರೀ. ಇದನ್ನು ಎಲ್ಲರೂ ಕುಡಿಬೋದು ರೀ. 1 ವರ್ಷದ ಮಗುವಿಂದ ಹಿಡಿದು ಪ್ರತಿಯೊಬ್ಬರು ಕುಡಿಬೋದು ರೀ. ಇದು ಎಲ್ರಿಗೂ ಶಕ್ತಿಯನ್ನು ನೀಡ್ತದೆ ರೀ. ಇದು ಎಷ್ಟು ಕುದೀತದಲ್ರಿ ಅಷ್ಟು ಪಾಡ್ರಿ. ಇದು ಜೆಲ್ ರೀತಿ ಆಗ್ಬೇಕು ರೀ. ನೋಡಿರಿ, ಇವಾಗ ಕುದ್ದದ. ಇವಾಗ ನಾನು ಇದನ್ನು ಗ್ಲಾಸಿಗೆ ಹಾಕೋತೀನಿ ರೀ. ನೀವು ಒಂದು ಸಾರಿ ಟ್ರೈ ಮಾಡಿರಿ, ಹೆಂಗೆ ಬಂತು ಅನ್ನೋದನ್ನು ಕಮೆಂಟಾಗಿ ತಿಳಿಸ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಯಾರಾದರೂ ಹೊಸಬ್ರು ನಮ್ಮ ವಿಡಿಯೋನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಟಚ್ ಮಾಡಿರಿ. ನಾವು ಯಾವುದೇ ಹೊಸ ವೀಡಿಯೋಗಳನ್ನ ಹಾಕಿದರೂ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರ್ತದೆ ರೀ. ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೋರಿ, ಅಂದ್ರೆ ಆರೋಗ್ಯಕ್ಕೆ ಒಳ್ಳೇದ್ರಿ ಇದು. ಇದಕ್ಕೆ ಪಾಯಸನೂ ಅಂತಾರೆ, ನಾವು ಅಳವಿ ಅಂತೀವಿ ನಮ್ಮ ಸೈಡ. ಇದು ಕುಡಿಯೋಕ್ಕೂ ತುಂಬ ಚೆನ್ನಾಗಿರ್ತದೆ ರೀ.
ಬೆಳಿಗ್ಗೆ ಎದ್ದು ಚಹಾ ಅದು ಕುಡಿಯೋ ಬದಲು ಇದನ್ನು ಕುಡಿದ್ರೆ ಆರೋಗ್ಯಕ್ಕೂ ಒಳ್ಳೇದು ರೀ. ನೋಡಿರಿ ಎಷ್ಟು ಚೆನ್ನಾಗಿ ಬಂದದ ಅಳವಿ ಐತಲ್ರಿ, ಜೆಲ್ ರೀತಿ ಅಂದ್ರೆ ಅಲೋವೆರಾ ಜೆಲ್ ಇರ್ತದಲ್ರಿ, ಆ ರೀತಿ ಬರ್ತಾವ್ರಿ. ನೀವು ರಾತ್ರಿ ನೆನೆ ಇಟ್ಟರೆ ತುಂಬ ಚೆನ್ನಾಗಿ ನೆನೆದಿರ್ತಾವ್ರಿ. ಇನ್ಸ್ಟೆಂಟಾಗಿ ಮಾಡೋದಾದ್ರೆ ನಾನು ಮಾಡಿ ತೋರ್ಸಿನಲ್ರಿ, ಇದೇ ವಿಧಾನದಾಗ ಮಾಡಿ ನೋಡಿರಿ. ನೋಡಿರಿ, ನಾನು 3 ಸ್ಪೂನ್ ಆಗುವಷ್ಟು ಅಳವಿಯನ್ನು ಹಾಕಿದ್ದೆ ರೀ. ಇದು 3 ಗ್ಲಾಸ್ ಆಗುವಷ್ಟು ಅಳವಿ ಆಗ್ಯದ ರೀ. ಒಬ್ಬರಿಗೆ ಮಾಡೋದಾದ್ರೆ ನೀವು ಒಂದೇ ಸ್ಪೂನ್ ಅಳವಿಯನ್ನು ಹಾಕಿ ಮಾಡಿರಿ. ಬಿಸಿ ನೀರೊಳಗೆ ಅಥವಾ ತಣ್ಣೀರೊಳಗೆ ನೈಟ್ 1 ಸ್ಪೂನ್ ಅಳವಿ ನೆನೆ ಇಟ್ಟರೆ 1 ಗ್ಲಾಸ್ ಆಗುವಷ್ಟು ಅಳವಿ ಆಗ್ತದೆ ರೀ. ಈ ರೀತಿ ನಾವು ಬೆಳಿಗ್ಗೆ ಮಾಡಿ ಕುಡಿಯೋದ್ರಿಂತ ರೀ ನಮ್ಮ ಮೆದುಳು ಕೂಡ ಕ್ರಿಯಾಶೀಲವಾಗಿರ್ತದೆ ರೀ. ನರಮಂಡಲ ಕೂಡ ಸ್ಟ್ರಾಂಗ್ ಆಕ್ಕಾವ್ರಿ, ಮಾಂಸಖಂಡಗಳು ಕೂಡ ಬೆಳವಣಿಗೆ ಆಕ್ಕಾವ್ರಿ. ನೋಡಿರಿ, ನಾ ಮಾಡಿರೋ ಅಳವಿ ಈ ರೀತಿ ಆಗ್ಯದ. ನೀವು ಮಾಡಿರೋ ಅಳವಿ ಹೇಗಾಗ್ಯದ ಅನ್ನೋದನ್ನು ಕಮೆಂಟಾಗಿ ತಿಳಿಸ್ರಿ. ಈ ಅಳವಿ ಉಷ್ಣವೀರ್ಯ ಗುಣವನ್ನು ಹೊಂದಿರ್ತದೆ ರೀ. ಹಾಗಾಗಿ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಇದನ್ನು ಸೇವಿಸೋದು ತುಂಬ ಒಳ್ಳೆಯದು ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಗೆ ಪ್ರೋತ್ಸಾಹವನ್ನು ನೀಡಿರಿ. ಧನ್ಯವಾದಗಳು ರೀ ಎಲ್ರಿಗೂ.